ತೊಲಗಲಿ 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 ತೊಲಗಲಿ.
ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ದಿನದಿಂದ ಭ್ರಷ್ಟಾಚಾರ ಎಲ್ಲೇ ಮೀರಿದೆ, ಮುಗಿಲು ಮುಟ್ಟಿದೆ. ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗೋಗಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಕೂಡಲೇ ಎಲ್ಲಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಭಾಗಿಯಾಗಿರ್ತಕ್ಕಂಥ ಅನೇಕ ಸಚಿವರು ಇದ್ದಾರೆ. ಇದನ್ನು ನಾವು ಹೇಳ್ತಾ ಇಲ್ಲ. ಇವತ್ತು ಜನರು ಭಾಳ ರೋಸಿ ಹೋಗಿದ್ದಾರೆ. ಇವತ್ತು ಸ್ವಪಕ್ಷದ ಶಾಸಕರುಗಳಿಂದಲೇ ಕಾಂಗ್ರೆಸ್ನ ಭ್ರಷ್ಟಾಚಾರವನ್ನು ಬಯಲಿಗೆಳಿತಕ್ಕಂಥ ಕ್ರಮ ಆಗಿದೆ. ಈಗಾಗಲೇ ಅನೇಕ ಸಚಿವರು ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಇವತ್ತು ವಾಲ್ಮೀಕಿ ಹಗರಣ, ಕೋಟ್ಯಾಂತರ ರೂಪಾಯಿ ಹಗರಣ ನಡೆದಂಥ ಸಂದರ್ಭದಲ್ಲಿ ಇವತ್ತು ವಿಧಾನ ಪರಿಷತ್ತಿನ ಒಳಗೆ ಮತ್ತು ವಿಧಾನಸಭೆ ಒಳಗೆ BJP ಮತ್ತು JDS ಪಕ್ಷ ಎರಡೂ ಕೂಡ ಹೋರಾಟ ಮಾಡಿದ ಫಲವಾಗಿ ಇವತ್ತು ಆ ಪಕ್ಷದ ಸಚಿವರು ರಾಜೀನಾಮೆ ಕೊಟ್ಟರು. ಕೋಟ್ಯಾಂತರ ರೂಪಾಯಿ ಹಗರಣ ಭ್ರಷ್ಟಾಚಾರ ಆಯಿತು. ಅದು ಯಾವ ವಾಲ್ಮೀಕಿ ಹಗರಣ, ವಾಲ್ಮೀಕಿ ನಿಗಮ ಯಾವ ಇವತ್ತಿನ ಸಮಾಜದ ಕಟ್ಟಕಡೆಯ ಮನುಷ್ಯರಿಗೆ ಅವರ ಅಭಿವೃದ್ಧಿಗೆ ಮೀಸಲಾಗಿಟ್ಟ ಹಣವನ್ನು ದುರುಪಯೋಗ ಮಾಡಿರ್ತಕ್ಕಂಥದ್ದು, ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು. ಇವತ್ತು ಈ ಭ್ರಷ್ಟಾಚಾರ ಅನೇಕ ವಿಚಾರಗಳಲ್ಲಿ ಮುಗಿಲು ಮುಟ್ಟಿದೆ. ಈಗ ಮೊನ್ನೆ ಇವತ್ತು ಮನೆ ಕೊಡೋದ್ರಲ್ಲಿ ಬಡವರಿಗೆ ವಾಸ ಮಾಡೋ ಮನೆಯನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಇವತ್ತು ಭ್ರಷ್ಟಾಚಾರ ನಡೆದಿದೆ ಅನ್ನೋ ವಿಚಾರವನ್ನು ಸ್ವಪಕ್ಷದ ಶಾಸಕರು BR Patil ಅವತ್ತು ಹಿರಿಯ ಶಾಸಕರು ಇವತ್ತು ಅದರ ಬಗ್ಗೆ ಮಾತಾಡಿದ್ದಾರೆ. ಅನೇಕ ಶಾಸಕರುಗಳು ಮಾತಾಡಿದ್ದಾರೆ. ಇಷ್ಟಾದರೂ ಕೂಡ ಇದ್ರ ಬಗ್ಗೆ ಸಂಪೂರ್ಣ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಇದ್ರ ಬಗ್ಗೆ ಏನು ವಿಚಾರ ನಡೆದಿದೆ ಅನ್ನೋ ವಿಚಾರನ ಇವತ್ತವರೆಗೂ ಬಾಯಿ ಬಿಡ್ತಾ ಇಲ್ಲ. ಅಲ್ಲಿ ಬಾಯಿ ಬಿಡಬೇಕಾಗಿದೆ. ಹಾಗಾಗಿ ಜಾತ್ಯತೀತ ಜನತಾದಳ ಇವತ್ತು ಕುಮಾರಣ್ಣವ್ರ ನೇತೃತ್ವದಲ್ಲಿ, ದೇವೇಗೌಡರ ನೇತೃತ್ವದಲ್ಲಿ, ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ರಾಜ್ಯದಾದ್ಯಂತ ಪ್ರವಾಸ ಹಮ್ಮಿಕೊಂಡು ಇವತ್ತು ಈ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಮತ್ತು ನಮ್ಮ ಪಕ್ಷ ಸಂಘಟನೆ ವಿಚಾರದಲ್ಲಿ ಇವತ್ತು ನಾವು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಭ್ರಷ್ಟಾಚಾರದಲ್ಲೇ ಮುಳುಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಮುಂದುವರಿಯೋಕ್ಕೆ ಇವತ್ತು ಅಧಿಕಾರ ಯಾವುದೇ ನೈತಿಕತೆ ಉಳಿದಿಲ್ಲ. ಇವತ್ತು ಅದು ಸರ್ಕಾರಿ ನೌಕರರಿಗಿರ್ಬೋದು, ರೈತರಿಗಿರ್ಬೋದು, ಯುವಕರಿಗಿರ್ಬೋದು, ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ ಇವತ್ತು ಮಹಿಳೆಯರಾದಿಯಾಗಿ ಇವತ್ತು ಮೋಸ ಮಾಡಿದೆ. ಈ ಮೋಸ ಮಾಡಿದ ಸರ್ಕಾರ ಯಾವುದೇ ಕಾರಣಕ್ಕೂ ಇವತ್ತು ಮುಂದುವರಿಯೋಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಾವು ರಾಜೀನಾಮೆಯನ್ನು ಇವತ್ತು ಕೇಳ್ತೇವೆ ಸರ್ಕಾರವನ್ನು.
ಇವತ್ತು ನಮ್ಮ ನಾಯಕರಾದ ಭೋಜೇಗೌಡರ ನೇತೃತ್ವದಲ್ಲಿ ನಮ್ಮ Chikkamagaluru ಜಿಲ್ಲೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ, ಭ್ರಷ್ಟಾಚಾರ ವಿರುದ್ಧ ನಾವು ಇವತ್ತು ಪಂಜಿನ ಮೆರವಣಿಗೆಯನ್ನು ಮಾಡಿ ನಾವು ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಅಂಥೇಳಿ ಇವತ್ತಿಂದ ಕಾರ್ಯಕ್ರಮವನ್ನು ಶುರು ಹಚ್ಕೊಂಡಿದ್ದೀವಿ. ಇನ್ನು ಮುಂದೆ ಏನು ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಿರ್ಬೋದು, ಕುಮಾರಣ್ಣ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಯುವ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತೇನು ರಾಜ್ಯದ ಉದ್ದಗಲಕ್ಕೂ ಏನು ಸದಸ್ಯತ್ವ ಅಭಿಯಾನ ಮತ್ತು ಪ್ರತಿ ಹಳ್ಳಿಗೆ ಹೋಗಿ ಇವತ್ತು ಸಂಘಟನೆಯನ್ನು ಮಾಡ್ತಿದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ನಮ್ಮ ಪಕ್ಷ ಸದೃಢವಾಗಿ ಬೆಳೆಯುತ್ತೆ. ಈ ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟಾಚಾರ ಮಾಡ್ತೀವಿ, ಇದನ್ನು ತೊಲಗಲಿಕ್ಕೆ ಎಲ್ಲ ಹೋರಾಟವನ್ನು ನಾವು ಈ Chikkamagaluru ಜಿಲ್ಲೆಯಲ್ಲಿ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಮುಂದಿನ ಚುನಾವಣೆಗಳಿಗೆ, ಜಿಪಂ ತಾಪಂ ಚುನಾವಣೆಗೆ ಯಾವ ಥರ ತಯಾರಿ ಮಾಡ್ಕೊಂಡಿದ್ದೀರಾ?
ತಯಾರಿ ಈಗಿಂದನೇ ಸ್ಟಾರ್ಟ್ ಆಗ್ತಾಯಿದೆ. ಇವಾಗ ಸದಸ್ಯತ್ವ ಅಭಿಯಾನ ಸ್ಟಾರ್ಟ್ ಮಾಡಿದ್ದೀವಿ. ಮುಂದಿನ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಡಿಸೆಂಬರಿಗೆ ಬರುತ್ತೆ. ಅದೇ ರೀತಿ ನಮ್ಮ ನಾಳೆ 5ನೇ ತಾರೀಕು ನಮ್ಮ ನಗರಸಭಾ ಅಧ್ಯಕ್ಷರು ನಮ್ಮ ಶೀಲಾ ದಿನೇಶ್ ಅವರು ಅಧ್ಯಕ್ಷರಾಗ್ತಾರೆ.
ನಾಳೆ ಅಧ್ಯಕ್ಷರಾಗ್ತಾರೆ ನಗರಸಭೆ ಅಧ್ಯಕ್ಷರು.
30 ವರ್ಷದ ನಂತರ ನಮ್ಮ JDS ಪಕ್ಷಕ್ಕೆ ಅಧಿಕಾರ ಸಿಗ್ತಿದೆ. ಇಲ್ಲಿ ಕಾರ್ಯಕರ್ತರು ಇರ್ಬೋದು, ನಗರದ ಪ್ರತಿಯೊಬ್ಬ ಪ್ರಜೆಗೂ ಅನುಕೂಲ ಮಾಡಿಕೊಡ್ಲಿಕ್ಕೆ ನಮ್ಮ ನಗರಸಭಾ ಅಧ್ಯಕ್ಷರು ಮಾಡೇ ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ಒಂದು ಅವಕಾಶ ಸಿಕ್ಕಿದೆ, ಆ ಅವಕಾಶವನ್ನು ಸದುಪಯೋಗ ಪಡ್ಕೊಳ್ತೀವಿ.
ನಾವು.
JDS ಪಕ್ಷದ ಎಲ್ಲ ಮುಖಂಡರುಗಳು ರಾಜ್ಯದ ಸರ್ಕಾರದ ವಿರುದ್ಧ ಏನು ವಾಲ್ಮೀಕಿ ಹಗರಣ, ಮೂಡ ಹಗರಣ ಈ ರೀತಿಯಾಗಿ ಸಾಲು ಸಾಲಾಗಿ ಹಗರಣಗಳನ್ನು ಏನು ಮಾಡ್ತಾ ಬಂದಿದ್ದಾರೆ. ಪಡಿತರ ಚೀಟಿಯಲ್ಲಿ ಆಗಿರ್ತಕ್ಕಂಥ ಹಗರಣಗಳು, ಬಡವರಿಗೆ ಕೊಡ್ತಕ್ಕಂಥ ರೇಷನ್ನಿನಲ್ಲಿ ಅವರಿಗೆ ಪಡಿತರ ಚೀಟಿಯನ್ನು ನಿಲ್ಲಿಸಿರ್ತಕ್ಕಂಥದ್ದು, ಮನೆಗಳು ವಸತಿ ಯೋಜನೆಯಲ್ಲಿ ಆಗಿರ್ತಕ್ಕಂಥ ಅಕ್ರಮಗಳು ಈಗ ಸಾಮಾನ್ಯವಾಗಿ ಜನರಲ್ಲಿ ಕೇಳಿ ಬರ್ತಾ ಇದೆ, ಮನೆ ಕೊಟ್ಟರೆ ಮನೆ ಅಂತೇಳಿ. ಹಾಗಾಗಿ ಈ ಮನೆ ಕೊಟ್ಟರೆ ಮನೆ ಅಂತಕ್ಕಂಥ ದಂಧೆಯನ್ನು ಕೂಡಲೇ ಕೈ ಬಿಡಬೇಕು. ಅದಕ್ಕೆ ಸಂಬಂಧಪಟ್ಟ ಸಚಿವರ ಮೇಲೆ ಸೂಕ್ತ ಕ್ರಮವನ್ನು ತಗೋಬೇಕು, ಅವರು ಸೂಕ್ತವಾದ ರಾಜೀನಾಮೆಯನ್ನು ತಗೋಬೇಕು ಅವ್ರನ್ನ.
ರಾಜೀನಾಮೆನೇ ತಗೋಬೇಕು.
ಜೊತೆಗೆ ಮೊನ್ನೆ ಮೊನ್ನೆ ಏನು ಸರ್ಕಾರದ ವೈಫಲ್ಯದಿಂದ ನಮ್ಮ ರಾಜ್ಯದ 11 ಜನರ ಬಲಿ ತಗೊಂಡ್ಕೊಂಡಿದ್ದಾರೆ RCB ಸಂಭ್ರಮಾಚರಣೆಯಲ್ಲಿ. ಇದಕ್ಕೂ ಕೂಡ ಕಾನೂನು ತನಿಖೆಯಾಗಿ ಸಂಬಂಧಪಟ್ಟವ್ರ ಮೇಲೆ ಕೂಡಲೇ ಶಿಕ್ಷೆ ಒದಗಿಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಇವತ್ತು ನಾವು ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಸೇರಿಕೊಂಡು ಇವತ್ತೇನು ಹೋರಾಟ ನಿರೂಪಿಸಿದ್ದೀವಿ, ಇದು ಸರ್ಕಾರ ವಿರುದ್ಧ ನಿರಂತರವಾಗಿ ನಡೀತಾ ಇರ್ತಕ್ಕಂಥ.
Suddi 18 ಸದಾ ನಿಮ್ಮೊಂದಿಗೆ.